ಎಲ್ರಿಗೂ ನಮಸ್ಕಾರ, ಬಿಜಾಪುರಕ್ಕೆ ಸ್ವಾಗತ. ಬಿಜಾಪುರಲ್ಲಿ ನಾವೀಗ ಅಂಬೇಡ್ಕರ್ ಸರ್ಕಲ್ ಹತ್ರ ಇದ್ದೀವಿ. ನಾನಿಲ್ಲಿ ನಮ್ಮ ಅಕ್ಕರ ಊರಿಗೆ ಬಂದಿದ್ದೀನಿ. ಮಕ್ಕಳ ಸ್ಕೂಲ್ ರಜೆ ಅದಲ್ಲ, ಅದಕ್ಕೆ ನಮ್ಮ ಅಕ್ಕವ್ರು ಇಲ್ಲಿ ಬೆಂಗಳೂರು ಬಿಜಾಪುರ್ನಾಗ ಇರ್ತಾರೆ, ಹಂಗಾಗಿ ಬಿಜಾಪುರಕ್ಕೆ ಬಂದಿದ್ದೀವಿ. ಇವತ್ ಸಂಜೆ ಅಲ್ವಾ, ಸಂಜೆ ಪಾರ್ಕಿಗೆ ಹೋಗ್ತೀವಲ್ಲ, ಹಂಗೆ ಇಲ್ಲಿ ಗಗನ್ ಮಹಲ್ ತುಂಬಾ ಫೇಮಸ್ ಫೇಮಸ್ ನಮ್ ಬಿಜಾಪುರ್ನಾಗ. ಸಂಜೆ ಆದ್ರೆ ಗಗನ್ ಮಹಲ್ ಹೋಗಿ ಸ್ವಲ್ಪ ತಂಪಾದ ವಾತಾವರಣದಲ್ಲಿ ಕಳಿತೀವಿ. ಹಂಗಾಗಿ ಗಗನ್ ಮಹಲ್ಕ್ ಹೋಗೋಣ ಬರ್ರಿ. ಗಗನ್ ಮಹಲ್ ಹೆಂಗ ನೋಡೋಣ.
ಆ ನದಿ ಹಂದಿ ಹಂದಿ ಹಂದಿ
ಗಗನ್ ಮಹಲ್ ಗಾರ್ಡನ್ ಬಂದಿದೀವಿ. ಅಕ್ಕ, ಇದೇನು ನದಿ ಅದಲ್ಲ, ಕೆರೆನಾ ಇದು?
ಹ್ಮ್ ಹಂದಿ ಗಾರ್ಡನ್ ಅಂತಾರೆ ಇದಕ್ಕೆ. ಗಗನ್ ಮಹಲ್ ಗಗನ್ ಮಹಲ್ ಗಾರ್ಡನ್ ಹಂದಿ ಗಾರ್ಡನ್ ಅಂತಾರೆ.
ಹಾ, ಹಂದಿ ಗಾರ್ಡನ್ ಯಾಕೆ
ಯಾಕೋ ಗೊತ್ತಿಲ್ಲಪ್ಪ, ಅದ್ ಹಂದಿಗಳು ಬಾಳ ಸಂಬಂಧ ಏನೋ ಗೊತ್ತಿಲ್ಲ. ಹಂದಿ ಗಾರ್ಡನ್ ಕಾಮಿಡಿ ಮಾಡಕಂತ್ರ ಹಂದಿ ಗಾರ್ಡನ್ ಅಂತಾನೆ ಅಂತಾರೆ.
ಓ ಹಂದಿ ಗಾರ್ಡನ್ ನೋಡ್ರಿ, ಹಂದಿಗಳು ಜಾಸ್ತಿ ನಮ್ಮ ಉತ್ತರ ಕರ್ನಾಟಕ ಸೈಡು, ಅದಕ್ಕೆ ಹಂದಿ ಗಾರ್ಡನ್ ಅಂತ ಅಂತಿರ್ಬೋದು. ಗಗನ್ ಮಹಲ್ ಅಲ್ಲಿಂದ ಶುರು ಆಗ್ತದ, ಅಂದ್ರ ಅಲ್ಲಿಂದ ಇದು ಅದಲ್ಲ ಕಾಂಪೌಂಡ್ ಅಲ್ಲಿಂದ ಶುರು ಆದ್ರೆ ಮುಂದೆ ಅಲ್ಲಿವರೆಗೂ ಅದ.
ಇಲ್ಲ.
ನೋಡೋಣ.
ಗುಡ್ಡ ಇದೆ.
ಏನಮ್ಮ,
ಅಲ್ಲೊಂದು ಗುಡ್ಡ ಇದೆ.
ಏನಿದೆ ಗೌರಿ?
ಅಲ್ಲೊಂದು ಗುಡ್ಡ ಇದೆ.
ಬುದ್ಧ ಇದೆಯಾ?
ಗುಡ್ಡ.
ಆ ಗುಡ್ಡ ಇದೆಯಾ?
ಗುಡ್ಡ. ಅಲ್ಲಿ ಎಷ್ಟ್ ಚೆನ್ನಾಗಿದೆ, ಮರ ಮರ ಬಿದ್ದುಬಿಟ್ಟಿದೆ ಅಲ್ಲಿ ಅಲ್ಲಿ.
ಹ್ಮ್
ಇಲ್ಲಿ ಏನಂದ್ರ ಪಬ್ಜಿ ಆಡ್ತಾರಲ್ಲ ಸವಿ, ಪಬ್ಜಿ ಆಡೋ ಹುಡುಗ ಇಲ್ಲಿ ಬಂದು ಈಸಾಡ್ಲಿಕತ್ತಿದ್ದಂತ.
ಹ್ಮ್
ಒಂಥರ ಹುಚ್ಚರ್ಗತೆ ಆಡ್ತಿರ್ತಾವಲ್ಲ ಇಲ್ಲಿ.
ಹ್ಮ್
ಪಬ್ಜಿ ಆಡಿ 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 ಈ ನೀರಾಗ ಬಂದು ಈಸಾಡ್ಲಿಕತ್ತಿದ್ದಂತ ಇಲ್ಲಿ ಕೆಟ್ಟ ಹೊಲಸ್ ನೀರಾಗ.
ಹ್ಞೂ ಪಬ್ಜಿ ಆಡ್ದವ್ರು ಹುಚ್ಚರು ನೋಡ್ರಿ.
ಏನಂತೆ?
ನೀರು ಬಾಟಲು ಗಿಟಲು ಎಲ್ಲ ಬಿಸಾಕಿ.
ಅದು ಅದ್ರೊಳಗೆ ಏನೋ ಇರ್ತದಂತಪ್ಪ, ಹೊಡಿದ್ ಗಣಿ ಹೊಡಿದಿರ್ತದಿಲ್ಲ, ಅವ ಇಲ್ಲಿ ನೀರಾಗ ಬಂದು ಈಸಾಡ್ಲಿಕತ್ತ.
ಕರ್ನಾಟಕ ನಮ್ಮ ಇಂಡಿಯಾ ಹಿಂಗೆ. ಅದೇ ಗಗನ್ ಮಹಲ್ ಅಲ್ಲಿ ಕಾಣ್ತಿರೋದು. ಬಿಜಾಪುರ ಬೀದಿಗಳು, ಹೋಟೆಲ್ ಮಯೂರ ಆದಿಲ್ ಶಾಹಿ. ಖುಷಿ ಖುಷಿಯಿಂದ ಮಕ್ಕಳನ್ನ ಕರ್ಕೊಂಡು ಗಗನ್ ಮಹಲ್ ನೋಡೋಣ ಅಂತ ಬಂದ್ವಿ. ಆದರೆ ಆದರೆ ನೋಡ್ರಿ, ಗಗನ್ ಮಹಲಿಗೆ ಬೀಗ ಹಾಕಲಾಗಿದೆ. ಪಾರ್ಕ್ ಅಂದ್ರ ಸಂಜೆ ಐದ್ ಗಂಟೆಯಿಂದ ಶುರು ಆಗ್ತದಲ್ವಾ, ಮಧ್ಯಾಹ್ನ ಬಿಸಿಲು ಇರ್ತದಂತೆ, ಸಂಜೆ ಕಡೆ ಸಂಜೆ ಐದರಿಂದ ಶುರು ಆಗ್ತದೆ ಪಾರ್ಕ್.
ಬಾ ಬಾ
ಮಕ್ಕಳನ್ನ ಕರ್ಕೊಂಡು ಹೋಗ್ಬೋದಲ್ಲ. ನಮ್ ಬಿಜಾಪುರ್ನಾಗ ಏನ್ ಮಾಡ್ಯಾರ ನೋಡ್ರಿ, ಮುಂಜಾನೆ ಆರಿಂದ ತೆಗಿತಾರಂತ, ಸಂಜೆ ಐದ್ ಗಂಟೆಗೆ ಕ್ಲೋಸ್ ಮಾಡ್ತಾರಂತ ಪಾರ್ಕು. ಮಕ್ಕಳನ್ನ ಕರ್ಕೊಂಡ್ ಪಾರ್ಕಲ್ಲಿ ಆಟ ಆಡ್ಸೋಣ ಅಂತ ಬಂದೆ, ಪಾರ್ಕ್ ಮುಚ್ಚಿಬಿಟ್ಟಾರ. ಏನ್ ಮಾಡೋದು ಏನ್ ಮಾಡೋದು ಬೇರೆ ಹೋಗೋಣ.
ಕೆಳಗೆ ಹೋಗು.
ಗಗನ್ ಮಹಲು ಮುಚ್ಚಿಬಿಟ್ಟಾರಂತ, ಈಗ ಗಗನ್ ಮಹಲ್ ಪಾರ್ಕಿಗೆ ಹೋಗಕ್ಕಾಗಲ್ಲ ನಾವು. ಇಲ್ಲೇ ದೂರಿಂದಾನೇ ನೋಡ್ಕೊಂಬಿಡ್ರಿ, ಇದೇ ಗಗನ್ ಮಹಲು. ಮುಂಜಾನೆ ಇಲ್ಲಿ ಬಂದ್ರೆ ಎಲ್ರು ವಾಕಿಂಗ್ ಗೀಕಿಂಗ್ ಎಲ್ಲ ಬರ್ತಾರ. ಮುಂಜಾನೆ ಬೇಗ ತೆಗೆದು ತೆಗ್ದಿರೋದು ಒಳ್ಳೇದು, ಆದ್ರೆ ಸಂಜೆ ಕಡೆನೂ ಎಂಟು ಗಂಟೆ ತನಕ ತೆಗೆದ್ರೆ ಒಂಚೂರು. ಸೊ ಈಗ ಗಗನ್ ಮಹಲ್ ಕ್ಲೋಸ್ ಆಗ್ಯದ, ಹೋಗೋಣ ಮತ್ತ.
ಮಾಲ್.
ಆನಂದ್ ಮಹಲ್, ಇನ್ನೊಂದು ಆನಂದ್ ಮಹಲ್ ಆದಂತ, ಅದನ್ನು ಓಪನ್ ಆಗಿದೆ, ಕ್ಲೋಸ್ ಆಗಿದೆ, ಚೆಕ್ ಮಾಡೋಣ ಬರ್ರಿ. ನೋಡ್ರಿ, ಇದು ಆನಂದ ಮಹಲ್ ಅಂತಿದು. ಒಂದಕ್ಕೆ ಪೇಂಟ್ ಹಚ್ಚಾರ, ಒಂದಕ್ಕೆ ಪೇಂಟ್ ಹಚ್ಚಿಲ್ಲ. ಇಲ್ಲಿ ಆ ಗೌರ್ಮೆಂಟ್ ಆಫೀಸಸ್ ಎಲ್ಲ ಇದಾವಂತ ಒಳಗಡೆ. ಇಲ್ಲೇನ್ ಪಾರ್ಕ್ ಅಂತೇನಿಲ್ಲ ಆಟ ಆಡ್ಲಿಕ್ಕೆ ಮಕ್ಕಳಿಗೆ, ಸುಮ್ಮನೆ ಒಂದು ನೋಡ್ಕೊಂಡು ಹೋಗ್ಬೋದು ಅಷ್ಟೇ. ಇದು ಆನಂದ ಮಹಲ್.
ನಾನೇನ್ ಮಾಡಿಲ್ಲ.
ಜೈಲಿಗೆ ಹೋದ ಫೀಲ್ ಮಾಡ್ಲಿಕತ್ತಾರ ಅವ್ರು.
ಏ, ನಾನೇನ್ ಮಾಡಿಲ್ಲ.
ನಾ ಏನು ಮಾಡಿಲ್ಲ, ನಾ ತಪ್ಪು ಮಾಡಿಲ್ಲ.
ಏ ಯಾಕೋ ಜೈಲಲ್ಲಿ ಇದೆಯಾ ಕೃಷ್ಣ?
ಏನು ಇಲ್ಲ, ಸುಮ್ಮನೆ ಆಕ್ ಸುಮ್ಮನೆ ಆಕ್ಟಿಂಗು.
ಯಾರು ಹಾಕಿದ್ರು ಜೈಲಲ್ಲಿ? ಹೌದಾ? ಅಲ್ಲಿ ನೋಡು, ಒಳಗಡೆ ಭೂತದ ಮನೆ ಇದೆ ಗೊತ್ತಾ ನಿನಗೆ?
ಆಯ್ತು, ತ್ರಿಬಲ್ ಆರ್ ಅಲ್ಲಿ ಇದೆ.
ಏ ಕಿಟಕಿಯಾಗ ಏನಾದ್ರು ನೋಡ್ಕೊಂಡ್
ಓ, ಅವನೇನ್ ಕನೆಕ್ಟ್ ಮಾಡ್ಕೊಂಡ ನೋಡು. ಏನಪ್ಪ, ತ್ರಿಬಲ್ ಆರ್ ಅಲ್ಲಿ ಅವ್ನ್ ಕೂಡ ಹಾಕಿರ್ತಾರಲ್ಲ ಬ್ರಿಟಿಷರು,
ತ್ರಿಬಲ್ ಆರ್.
ಕಿಟಕಿ.
ತ್ರಿಬಲ್ ಆರ್ ಅಲ್ಲಿ ಇದೇ ತರ ಕೂಡ ಹಾಕಿರ್ತಾರಲ್ಲ ಅವ್ರನ್ನ, ಅದು ಹೇಳ್ತಿರೋದು ನನ್ ಮಗ. ಏನಪ್ಪ,
ಅದು ತ್ರಿಬಲ್ ಆರ್ ಅಲ್ಲಿ ಅವ್ರ ಮನೆ ಇತ್ತು ತಾನೆ, ಹಿಂಗೆ ಸೇಮ್.
ಯಾರ ಮನೆ? ರಾಮ್ ಮನೆನಾ ಭೀಮ್ ಮನೆನಾ?
ಈ ಇಬ್ರು ಒಂದೇ ಮನೇಲಿ ಇದ್ರು.
ಕೂಡ ಹಾಕಿದ್ರಲ್ಲ ಬ್ರಿಟಿಷರು.
ಅಲ್ಲ, ಅವ್ರ ಮನೆ.
ಹ ಮನೆನಾ? ಮನೆನೂ ಹೆಂಗಿತ್ತಾ?
ಅಮ್ಮ ಅಮ್ಮ, ಒಬ್ಬ ಇಟ್ಟಿರಲ್ಲ, ಅವನ್ನ ಅವನ್ನ ಜೈಲಿಗೆ ಹಾಕಿರ್ತಾರೆ.
ಹ್ಮ್
ಅಲ್ಲ ಭೂತ. ಓ ಓ
ಏನಿಲ್ಲ, ಪಾಳ ಬಿದ್ದೋಗ್ಯಾವು.
ಎಷ್ಟು ಹೈಟ್ ಅದ ನೋಡು, ಬಿಡು ಬಿಡು.
ಹ್ಮ್
ಎಷ್ಟು ಹೈಟ್ ಅದಿಲ್ಲ ಆಕಿ. ಹೋಗ್ ನೀನು ತಿಂತ.
ಇಲ್ಲಿ ಅವಾಗಿನ ಕಾಲದಲ್ಲಿ ಇಲ್ಲಿ ಯಾರಾದ್ರೂ ತಪ್ಪು ಮಾಡಿರ್ತಾರಲ್ಲ, ತಪ್ಪ ತಪ್ಪು ಮಾಡ್ದವ್ರನ್ನ ಇಲ್ಲಿ ಶಿಕ್ಷೆ ಮಾಡ್ತಿದ್ರು. ಇಲ್ಲಿ ಇಲ್ಲಿ ಕೂಡ ಹಾಕ್ತಿದ್ರು, ಕೂಡ ಹಾಕಿ ಶಿಕ್ಷೆ ಕೊಡ್ತಿದ್ರು.
ಕೂಡ
ನಿಮ್ಮನ್ನು ಹಾಕೋಣ?
ಬೇಡ. ಹಳೆ ಕಾಲ ಹಿಂಗಿದು, ಇಲ್ಲೇ ಮಲ್ಕೊಳ್ಳೋದು ಆಮೇಲೆ.
ಹ್ಮ್ ಇಲ್ಲೇ ಮಲ್ಕೊಳ್ಳೋದವ್ರು.
ಮಾಡ್ಲೇನು?
ಮೆಟ್ಟಲುಗಳನ್ನ ಹತ್ತಿ ಹೋಗುತ್ತಾ ಇದ್ದರೆ ಎಲ್ಲವೂ ಬೀಗ ಹಾಕ್ಯವ, ಸುಮ್ಮನೆ ನೋಡುದು ಹೊರಗಡೆಯಿಂದ.
ಅಮ್ಮ, ಇಲ್ಲಿ ಅವಾಗ ವುಡ್ಡೋರು ಅದು ತಣ್ಣ ಇರುತ್ತೆ. ಆಮೇಲೆ ಮತ್ತೆ ಬೆಳಗ್ಗೆ ಬಂದ್ಬಿಟ್ಟಿರ್ತಾರೆ, ಕಾಫಿನೂ ಇಲ್ಲೇ ಕುಡಿತಾರೆ ಕುತ್ಕೊಂಡು. ಇದು ಸನ್ಶೈನ್ ಇಲ್ಲಿಂದಲೇ ಕಾಣಿಸುತ್ತೆ.
ಹೌದಾ?
ಹಾ, ಅವಾಗಿನ ಕಾಲ.
ಹ್ಮ್ ಹ್ಮ್ ಇವಾಗಿನ ಕಾಲದಲ್ಲೂ ಮಾಡ್ಬೋದಲ್ಲ.
ಆದ್ರೆ ಲಾಕ್ ಆಗಿದೆಯಲ್ಲ.
ಇಲ್ಲಿ ಮಲ್ಕೊಂಡು ಬೆಳಿಗ್ಗೆ ಎದ್ರೆ ಅವ್ರು ಇಲ್ಲಿ ಬಾಲ್ಕನಿ ತರ ಬಂದು ಸೂರ್ಯನ್ ನೋಡ್ಕೊಂಡು ಟೀ ಕಾಫಿ ಕುಡಿತಿದ್ರು ಅಂತ ಅವನ ಇಮ್ಯಾಜಿನೇಷನ್. ಎಲ್ಲಿಗೆ ಹೋಗ್ತಿದೀಯ ಹೊತ್ತು?
ಪಾಯಿಂಟಿಂಗಿ ಕಾಣಿಸಿದ್ದು ಹೊಂಟೀನಿ.
ಪಾಂಚಣಿಗೆ ಹೊಂಟಿ.
ಸುಮ್ ಕಾಣಿಸಿದಲ್ಲಿ ಹೋಗುದು.
ಪಪಾಯ ಗಿಡ ಅದ್ ನೋಡ್ರಲ್ಲಿ.
ಪ್ಯಾಲೇಸ್, ಬಿಜಾಪುರ್ ಪ್ಯಾಲೇಸ್, ಬಿಜಾಪುರ್ ಪ್ಯಾಲೇಸ್.
ಏನಿದು? ಯಾರು ಹೇಳಿದ್ರು?
ಯಾರು ಹೇಳಿಲ್ಲ?
ಯಾರು ಹೇಳಿದ್ರು ಬಿಜಾಪುರ್ ಪ್ಯಾಲೇಸ್ ಅಂತ?
ಯಾರು ಹೇಳಿಲ್ಲ? ಡೋರ್ ಓಪನ್ ಆಗಿದೆ.
ಓಹೋ, ಇದು
ಪೇಂಟ್ ಮಾಡ್ಯಾರ
ಅಮ್ಮ ಅಮ್ಮ ಅಮ್ಮ, ಇದು ರುದ್ರ ಪ್ಲಾ ಇದು ರುದ್ರ
ಸುಮ್ಮನೆ ಪೇಂಟ್ ಮಾಡ್ಯಾರ ಅಷ್ಟೇ. ಓ ರುದ್ರ ಪ್ಯಾಲೇಸ ಅಲ್ಲಮ್ಮ, ಇದು ಆನಂದ ಮಹಲ್ ಇದು.
ಇಲ್ಲಿ ಮೆಟ್ಲಿಲ್ಲ ಅಂತ ಇಲ್ಲಿಗೆ ಸ್ವಲ್ಪ ಇಲ್ಲೇ ಇದೆ ಸ್ವಲ್ಪ.
ಹ್ಮ್
ಆದ್ರೆ ಅದು ಅವ್ರು ಏನ್ ಮಾಡ್ತಾರೆ ಗೊತ್ತಾ, ಅವರು ಟ್ರೈನಿಂಗ್ ಅಲ್ಲಿ ತಗೋಬೇಕಲ್ಲ, ಅದಕ್ಕೆ ಇಲ್ಲಿಂದ ಜಂಪ್ ಮಾಡೋರು, ಮತ್ತೆ ಈಗ ಬರೋರು ಮನೆಗೆ, ಮತ್ತೆ ಟ್ರೈನಿಂಗ್ ತಗೋಬೇಕಂತ ಮತ್ತೆ ಈ ಕನೆಕ್ಷನ್ ಇಂದ ಅಲ್ಲಿಂದ ಬರೋರು.
ಹ್ಮ್ ಓಕೆ.
ಅಲ್ಲಿ
ಹ್ಮ್ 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 ಅದೊಂದು ಬಿಲ್ಡಿಂಗು, ಇದು ಒಂದು ಬಿಲ್ಡಿಂಗು, ಆ ಕಡೆ ಒಂದು ಬಿಲ್ಡಿಂಗು, ಇಲ್ಲಿ ಮೂರು ಬಿಲ್ಡಿಂಗ್ ಇದಾವೆ ಇಲ್ಲಿ.
ಕಲ್ಲಿನ ಮಾಡಿರೋದು. ನೋ ಸಿಮೆಂಟ್ ಇಲ್ಲಿ, ನೋ ಸಿಮೆಂಟು ಇಲ್ಲಿ,
ಹ್ಮ್ ನೋ ಸಿಮೆಂಟ್. ಮತ್ತೆ ಎದರಿಂದ ಕಟ್ಟಿದಾರಪ್ಪ?
ಮಣ್ಣಿಂದ
ಮಣ್ಣಿಂದನಾ? ಎಲ್ಲಿದೆ ಮಣ್ಣಿಲ್ಲಿ?
ಅಲ್ಲಿ
ಇಲ್ಲಿ ಇಲ್ಲಿ ಮಣ್ಣು ತೋರ್ಸು, ಏನಿದೆ ಇದರಲ್ಲಿ?
ಇಲ್ಲ ಕಲ್ಲಿದು.
ಹ್ಮ್
ಆ ಕಲ್ಲ ಅಂಟಿಸ್ತಿದ್ದಾರೆ ಈ ತರ. ಮಾ ಅದೇನ್ ಗೊತ್ತಾ, ಈ ಸಿಮೆಂಟ್ ಅಲ್ಲ ಇದು, ಮಣ್ಣನ್ನ ಗಟ್ಟಿಯಾಗಿ ಫ್ಯಾಕ್ಟ್ರಿಗೆ ಹೋಗಿ ತಗೊಂಡಿದ್ದಾರೆ.
ಹ್ಮ್
ಅಲ್ಲಿ ಗಟ್ಟಿಯಾಗಿ ಅಂಟದಂಗ್ ಮಾಡಿ ಇಲ್ಲಿ ಸಿಕ್ಸಿದ್ದಾರೆ ಅದನ್ನ.
ಬರೀ ಮಣ್ಣ ಕಲ್ಲ ಇದು?
ಕಲ್ಲು ಮಣ್ಣು ಎರಡು ಮಿಕ್ಸ್ ಆಗಿದೆ.
ಓಹೋ ಹೋ. ಮಕ್ಕಳು ಏನೋ ಸಾಹಸ ಮಾಡ್ತಿದಾವೆ. ವಾ
ಅವರು
ಗೌರಿ, ಇದೇನಮ್ಮ ಇದು ಕಿಶು?
ಅದು ಕರಡಿ ಗುಹೆ, ಇಲ್ವಾ? ಕರಡಿ ಗುಹೆ. ಇನ್ನೂ ಒಂದ್ ಸ್ವಲ್ಪ ಓಡ್ ಮಾಡಿದ್ರೆ ಅಲ್ಲಿಂದ ಕರಡಿ ಬಿಟ್ಬಿಡ್ತಾರೆ.
ಓವರ್ ಮಾಡಿದ್ರೇನಾ? ಯಾರ್ಗ ಯಾರನ್ನ ಹಾಕ್ತಾರೆ ಗೌರಿ ಇದ್ರೊಳಗಡೆ?
ಕೈರು ಇದಾರಲ್ಲ, ಇದು ಚಿನ್ನ ಎಲ್ಲ ಕತ್ಕೊಂಡು ಹೋದ್ರೆ ಇಲ್ಲ ಹಾಕ್ತಾರೆ. ಇಲ್ಲ ಮತ್ತೆ ಅವರು ಈ ಪೊಲೀಸ್ ಮಲ್ಕೊಂಡಾಗ ಕೀ ತಗೊಂಡು ಓಡ್ ಮಾಡಿದ್ರೆ ಯಾರ್ದಾರ ಮನೆಯಲ್ಲಿ ವಾಪಸ್ಸು ಈ ಜೈಲಿಗೆ ಹಾಕಿ ಕಡಿ ಬಿಡ್ತಾರೆ, ಹಾವು ಬಿಡ್ತಾರೆ, ಜೇಡ ಬಿಡ್ತಾರೆ, ಎಲ್ಲ ಬಿಡ್ತಾರೆ. ಅಲ್ಲ ಅಲ್ಲ ಅಮ್ಮ, ಇಲ್ಲಿ ಯಾರ ಸ್ವಲ್ಪ ಇದ್ರೆ ಕೀ ಪೊಲೀಸು ಅಲ್ಲಿ ಮಲ್ಕೊಂಡಿರ್ತಾನೆ, ಕೀ ಅವ್ರ ಹತ್ರನೇ ಇರತ್ತೆ ಎಲ್ಲದು.
ಯಾಕೆ
ಮತ್ತೆ ಇವ್ರ ಮನೆಗೆ ತಲೆ ಹಂಗ್ ಸೋಳಕ್ಕಾಗತ್ತೆ. ಆ ಇಲ್ಲಿ ಕೂತ್ಕೊಂಡಿರ್ತಾರೆ,
ಹ್ಮ್ ಅವ್ರು ನಿದ್ದೆ ಮಾಡ್ತಿರ್ತಾರ.
ಅವನು ನಿದ್ದೆ ಮಾಡ್ತಿರ್ತಾನೆ, ಮತ್ತೆ ಇವನ್ ಕೈ ಸಣ್ಣ ಇರುತ್ತೆ, ಮತ್ತೆ ಅವನು ಅಲ್ಲಿಂದ ಹೆಂಗ್ ತೊಡಕ್ಕಾಗತ್ತೆ? ಏ ಇಲ್ಲ, ಅವನು ಇಲ್ಲಿದ್ರೆ
ಕೀಯಿಂದಾನೆ ತಗೊಂಡಿರಲ್ಲ ಅವನು, ಕಲ್ಲಿಂದ ಕುಟ್ಟಿ ಕುಟ್ಟಿ ಓಪನ್ ಮಾಡ್ಕೊಂಡು ಹೋಗಿರ್ತಾನೆ.
ಅಮ್ಮ ಏನ್ ಇಲ್ಲ, ಅಮ್ಮ ಕಲ್ಲು ಸಿಗುತ್ತಲ್ಲಿ.
ಹ್ಮ್
ಅಮ್ಮ ನಾನು ಇಲ್ಲಿ ಪೊಲೀಸ್ ಮಲ್ಕೊಂಡಿರ್ತಾರೆ, ಅವ್ರ ಈ ಕಡೆಯಿಂದ ಬಂದು ಅವ್ರ ಕೈಯಿಂದ ತಗೊಂಡು ಹೋಗ್ತಾರೆ. ಅಮ್ಮ ನಾನು ಒಂದು ಐಡಿಯಾ,
ಹೌದು.
ಒಂದ್ಸಲ ಡೆಮೋ
ಅವನು ಇಲ್ಲಿ ಮಲ್ಕೊಂಡಿರ್ತಾನೆ, ಮತ್ತೆ ಅವನ ಕೈ ಉದ್ದ ಇರುತ್ತೆ, ತಗೊಳಕ್ಕಾಗಲ್ಲ. ಯಾಕಂದ್ರೆ ಇಲ್ಲ, ಅವನು ಇಲ್ಲಿ ಇಟ್ಕೊಂಡಿರ್ತಾನೆ, ತಗೊಳ್ತಾನೆ ಇಲ್ಲಿಂದ, ಇಲ್ಲೇ ಮಧ್ಯೆ ಇಟ್ಕೊಂಡಿರ್ತಾನೆ.
ಸಾರಿ ಹಾಕಿರ್ಲ.
ನೀನ್ ಹೇಳಿರೋ ಪೊಲೀಸು ಅಲ್ಲಿ ನಿಂತಿರ್ತಾನೆ ಕಿಶು, ಗೌರಿ ಹೇಳ್ತಿರೋ ಕಥೆಯಲ್ಲಿ ಪೊಲೀಸು ಇಲ್ಲೇ ನಿಂತ್ಕೊಂಡಿರ್ತಾನೆ, ಹಂಗಾಗಿ ಇಸ್ಕೊಂಡಿರ್ತಾನೆ ಅವನು.
ಇಲ್ಲ
ನಿನ್ ಕತೆ ಬೇರೆ, ಗೌರಿ ಕತೆ ಬೇರೆ, ಆಯ್ತಾ?
ಆ ಅಮ್ಮ ಅಮ್ಮ ಬೇಕಾದ್ರೆ ಅವ್ನು ಇಲ್ಲೂ ಇಟ್ಕೊಂಡಿರ್ತಾನೆ, ಇಲ್ಲಿ ಇಲ್ಲೂ ಇಲ್ಲೂ ಇಟ್ಕೊಂಡಿರ್ತಾನೆ.
ಹ್ಮ್ ಅಲ್ಲಿಂದ ಇಸ್ಕೊಂಡಿರ್ತಾನೆ ಅವನು. ಗಗನ್ ಮಹಲ್ ಆದ್ರೆ ಪಾರ್ಕ್ ತರ ಇತ್ತು, ನೋಡ್ಬೋದಾಗಿತ್ತು. ಆನಂದ್ ಮಹಲಿಗೆ ಬಂದ್ವಿ, ಬಂದಿದ್ದಕ್ಕೂ ವೇಸ್ಟ್ ಆಗ್ಬಾರ್ದು ಅಂತೇಳಿ ಇಲ್ಲೊಂದು ಬಿಲ್ಡಿಂಗ್ ಅದ ನೋಡ್ಕೊಂಡ್ವಿ.
Hanuman kulfi ice cream. ಸುಸ್ತಾಗಿ ಐಸ್ ಕ್ರೀಮ್ ತಿನ್ನಕ್ ಬಂದ್ರ?
ಹಾ,
ಪಿಸ್ತಾ ಅಂದ್ರೆ ಪಿಸ್ತಾ ಅಂದ್ರೆ ಅಲ್ಲಿದೆ ಸ್ಟ್ರಾಬೆರಿ ಪಿಸ್ತಾ ಟ್ವೆಂಟಿ ಫೈವ್ ರುಪೀಸ್
ಹಾ ಗೌರಿ, ಯಾವ ಐಸ್ ಕ್ರೀಮ್ ಬೇಕು ನಿನಗೆ?
ನಂಗೆ ಫಾಲೂದಾ.
ನಿನಗೆ?
rupees twenty five ಪಿಸ್ತಾ.
ಹೌದಾ? ಯಾಕೆ ಟ್ವೆಂಟಿ ಫೈವ್ ರುಪೀಸ್ ತಗೋತೀಯ ಖುಷು?
ಒಂದು ಮಿನಿಟ್ ಅಲ್ಲಿ ಹೋಗ್ತೀನಿ.
ಕಡಿಮೆ ರೇಟಿನ ಬೇಕಾ, ಜಾಸ್ತಿ ರೇಟಿನ ಬೇಕಾ ನಿನಗೆ?
ಕಡಿಮೆ ರೇಟಿಂದು.
ಯಾಕೆ?
ಇದೊಂದು ಕಾಸು ಏನು ಮಾಡ್ತಾರೆ?
ಆ ಏನ್ ಮಾಡ್ತಾರೆ ಅಂದ್ರೆ ಗೌರಿ, ನಿನಗೆ ಕಡಿಮೆ ರೇಟಿನ ಬೇಕಾ, ಜಾಸ್ತಿ ರೇಟಿನ ಬೇಕಾ?
ಕಾಸು ಏನು ಮಾಡ್ತಾರೆ? ಸ್ಟ್ರಾಬೆರಿ ಟ್ವೆಂಟಿ ಟ್ವೆಂಟಿ ರೇಟಿಂದು.
ಯಾವ ರೇಟಲ್ಲಾಗ್ಲಿ ನನಗೆ ಯಾವ್ದು ಬೇಕದು ಅವಳಿಗೆ. ಕುಲ್ಫಿ ನನಗೆ. ನಿಮ್ಮ ಹೆಸರೇನು?
ಭಗವಾನ್ ಲಾಲ್.
ಏನೇನು ಐಸ್ ಕ್ರೀಮ್ ಇದಾವ?
ಮಾವಾ ಗುಲ್ಕಂದ್ ಪಿಸ್ತಾ.
ಮಾವಾ? ಯಾವ್ದು ಮಾವಾ ಅಂದ್ರೆ? ಇದಾ ಗುಲ್ಕನ್ನು? ಇದು ಪಿಸ್ತಾ. ಮೂರೇ ವೆರೈಟಿ ಇರೋದು, ಮೂರ್ ವೆರೈಟಿ. ಅದಕ್ಕೆ ಏನೇನ್ ಮಾಡ್ಕೊಡ್ತೀರಿ?
ಫಲೂದಾ, ಬಾದಾಮ್ ಶೇಕ್, ಕಾಜು ಶೇಕ್.
ಅದೇನು
ಮಿಲ್ಕ್ ಶೇಕ್ಗಳು
Juice juice
ಏನದು ಹಾಕಿದ್ದು?
milk shake milk shake juice juice.
Milk shake. Okay, ನನ್ ಕುಲ್ಫಿ ಬಂತು.
ಪಿಸ್ತಾ ಹಾಕಿರೋದಕ್ಕೆ ಎಗ್
ನಮ್ ಜ್ಯೋತಿ ಅವ್ರು ಯಾವ್ದೋ ಒಂದು ಫುಲ್ ಕಲರ್ಫುಲ್ ಆಗಿರೋದು ಐಸ್ ಕ್ರೀಮ್ ತಗೊಂಡಾರ.
ಫುಲ್ ಫಲೋದಾ.
ಏನಿದೆ ಜೋ? ಫಲೂದಾ.
ಫಲೂದಾ.
ಯಾವ ಫಲೂದಾ ಇದು?
ಫಲೂದಾ ಅಂದ್ರೆ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆಲ್ಲ.
ಇದೆಯಲ್ಲ ಎಂತ ಗೊತ್ತು.
ಶಾವ್ಗೆ. ಗೌರಿಗೆ ಶಾವ್ಗೆ ಬಂದ್ಬಿಡ್ತು.
ಹಿಡಿಬಿಟ.
ಶಾವ್ಗೆ ನಂಗೆ ಇಷ್ಟ ಇಲ್ಲ ಫಲೂದ.
ಶಾವ್ಗೆ ಐಸ್ ಕ್ರೀಮು
ನೋಡು ನೋಡು.
ಫಲೂದ ಇಷ್ಟ ಇಲ್ಲ ನಂಗೆ.
ಎಲ್ಲ ಮಿಕ್ಸ್ ಮಾಡ್ಕೊಂಡು ಚಿಯಾ ಸೀಡ್ಸ್ ಎಲ್ಲ ಇದಾವೆ ಇದ್ರಲ್ಲೆಲ್ಲ, ಅದು ಒಳ್ಳೇದು, ತಂಪು.
ಅಲ್ಲಿ ಅಲ್ಲಿ ಫುಲ್ಲು
ಮತ್ ನೋಡಿ ಈ ಕಡೆ ಜಾಸ್ತಿ ಹೀಟ್ ಇರ್ತದಲ್ಲ, ಹಾಗಾಗಿ ಫಲೂದಾ ಒಳ್ಳೇದು. Chocolate falooda half full, half full ಎರಡು ಸಿಗ್ತವೇನ ಇಲ್ಲಿ? ಹಾಫ್ ಐವತ್ತು, ಫುಲ್ ಎಪ್ಪತ್ತು. ಫಲೂದಾ, ಬಾದಾಮ್ ಶೇಕು, ಕಾಜು ಶೇಕು, ಮಾವಾ ಮಾವಾ ಐಸ್ ಕ್ರೀಮು, ಗುಲ್ಕಂಡ್, ಹೀರಾ ಮೋಟಿ, ಪಿಸ್ತಾ. ಸೊ ಈ ಫಲೂದಾಗಳಿಗೆ ಇವೆಲ್ಲ ಏನೇನಿದಾವಲ್ಲ ಎಲ್ಲ ಮಿಕ್ಸ್ ಮಾಡಿ ಕೊಡ್ತಾರ ಕಲರ್ಫುಲ್ ಆಗಿ. ಅಥರ್ವ, ಏನೋ ತಿಂತಿದ್ದಿ ನೀನು?
ಬಾದಾಮ್ ಶೇಕ್.
ಬಾದಾಮ್ ಶೇಕ್.
ಒಂದು ಇದು
ನಿನ್ ಫೇವ್ರೇಟು?
ಕುಲ್ಫಿ ಸ್ಟ್ರಾಬೆರಿ.
ನಿನ್ ಫೇವ್ರೇಟು? ಎಲ್ರು ಒಂದೊಂದು ತಗೊಂಡಿದ್ದೀರಾ ಈಗ? ಸೂಪರ್.
ನಿಂದು?
ನಂದು ತಿಂದು ಮುಗಿಸಿದೆ ನಾನು. ನಾನು ಎಲ್ರದ್ದು ಟೇಸ್ಟ್ ನೋಡ್ಲಿಕತ್ತೀನಿ. ಕುಲ್ಫಿ ಟೇಸ್ಟ್ ನೋಡಿದೆ, ಆಕಿನ್ ಸ್ಟ್ರಾಬೆರಿ ನೋಡಿದೆ, ಅಪ್ಪನ್ ಬಾದಾಮ್ ಶೇಕ್ ನೋಡಿದೆ, ಫಲೂದಾ ನೋಡಿದೆ. ಇಲ್ಲಿ ನೋಡಿ ಫಲೂದಾ
ನಾನು ನಾನು ನೋಡಿಲ್ಲ.
ಶಾವ್ಗೆ ಹಾಕ್ಯಾರ ಇದ್ರಾಗ. ಹೆಂಗದ? ಇಷ್ಟ ಆಗಿಲ್ವಾ ನಿಂಗೇನು? ಇಷ್ಟ ಆಗಲ್ಲ. ಸಖತ್ತಾಗಿದೆ. ದೇಹಕ್ಕೆ ಏನೇನ್ ತಂಪಾಗಕ್ ಬೇಕಲ್ಲ ಅವೆಲ್ಲ ಇದಾವ ಇದ್ರಾಗ. ಅಂತೂ ಗಗನ್ ಮಹಲು ಮತ್ತೆ ಆನಂದ್ ಮಹಲು ಮತ್ತೆ ಫಾಲೂದಾ, ಗೋಬಿ ಮಂಚೂರಿ ಜೊತೆಗೆ ಇವತ್ತಿನ ಸಂಜೆ ವಾಯುವಿಹಾರ ಮುಗೀತು. ನಮಸ್ಕಾರ.